ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ರೌಂಡಲ್ಲಿ ಒಂದೇನಂದ್ರೆ, ಬಿಗ್ ಬಾಸ್ ಮನೆಯೊಳಗೆ ಹೋದಂಥ ಸ್ಪರ್ಧಿ ಅಥವಾ ಬಿಗ್ ಬಾಸ್ಗೆ ಆಯ್ಕೆಯಾದಂಥ ಸ್ಪರ್ಧಿ ಟ್ರೋಲ್ ಆಗಿ, ವೈರಲ್ ಆಗಿ, ಫೇಮಸ್ ಆಗಿ, ಧಾರಾವಾಹಿಯಲ್ಲಿ, ಸಿನಿಮಾದಲ್ಲಿ ನಟನೆ ಮಾಡಿ, ಇನ್ನಿತರ ಸಣ್ಣ ಪುಟ್ಟ ಕಷ್ಟಪಟ್ಟು ಸಾಧನೆ ಮಾಡಿ ಹೋಗಿರ್ತಾರ ಸ್ಪರ್ಧಿಗಳು. ಆದರೆ ಅವರಿಂದ ಅದೇನೋ ಅಂತಾರಲ್ಲ, ಹೂವಿನ ಜೊತೆ ನಾರು ಸ್ವರ್ಗ ಸೇರಿತಂತ, ಅದರಂತೆ ನಮ್ಮಿಂದ ನಮ್ಮ ಮನೆಯವರು ಬಿಗ್ ಬಾಸ್ ಮನೆಗೆ, ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ ಅನ್ನೋ ಖುಷಿ ಅವ್ರಿಗೆ. ಮನೆಯವ್ರಿಗೆ ಏನಂದ್ರ, ನಾವು ಬಿಗ್ ಬಾಸ್ ಮನೆ ಒಳಗಡೆ ಹೋದ್ವಿ, ನಮ್ಮನ್ನು ಕರ್ನಾಟಕದ ಜನತೆ ನೋಡಿದ್ರು ಅನ್ನೋ ಖುಷಿ ಅವ್ರಿಗೆ, ನಮ್ಮನ್ನು ನೋಡ್ತಾರೆ ಅನ್ನೋ ಭಾವನೆ ಅವರಿಗೆ. ಫ್ಯಾಮಿಲಿ ರೌಂಡು ಫ್ಯಾಮಿಲಿ ರೌಂಡಲ್ಲಿ ಇದೊಂದು ತುಂಬ ಚೆನ್ನಾಗಿರುತ್ತೆ. ಬಹು ಜನಗಳ ನಿರೀಕ್ಷೆಯಂತೆ ಗಿಲ್ಲಿಯ ಫ್ಯಾಮಿಲಿ, ಗಿಲ್ಲಿಯ ತಂದೆ ತಾಯಿ ಈ ದಿನ ಬಿಗ್ ಬಾಸ್ ಮನೆಯೊಳಗಡೆ ಬಂದಿದ್ದಾರೆ. ಪ್ರೋಮೋವನ್ನು ನೀವು ಸಹ ನೋಡಿರಿ ಅಂತ ಅನ್ಕೊಂತೀನಿ. ಅದರಲ್ಲಿ ಗಿಲ್ಲಿ ತಂದೆ ಬರ್ತಾನೆ, ಕುರಿ ಕಾಯಲು ಉಪಯೋಗಿಸುವಂಥ ಬೆತ್ತದ ಜೊತೆನೆ ಬಿಗ್ ಬಾಸ್ ಮನೆ ಒಳಗೆ ಮನೆ ಒಳಗಡೆ ಬರ್ತಾ, ನಮ್ಮ ಕುರಿಗಳಿಂದ ಒಂದು ಟಗರು ಮರಿ ತಪ್ಸ್ಕೊಂಡದ, ಈ ಕಡೆ ಏನಾದರೂ ಬಂತ ಅಂತೇಳಿ ಹುಡುಕ್ತಾ ಬರ್ತಾ ಇದ್ದಾರೆ, ನೋಡಬಹುದು. ಆಗ ಗಿಲ್ಲಿ ನಿಂತಿದ್ದನ್ನು ನೋಡಿ, ಇದೇ ನನ್ನ ಟಗರು ಮರಿ ಅಂತೇಳಿ ಅಷ್ಟು ಕುರಿಗಳ ಹಿಂಡನ್ನು ಬಿಟ್ಟು ಈ ಕಡೆ ಯಾಕೆ ಬಂದೆ ಅಂತೇಳಿ ಟಗರು ಮರಿಗೆ ಪ್ರೀತಿಯಿಂದ ತಾವು ತಂದಿರುವ ಬೆತ್ತದಿಂದ ಹೊಡಿತಾ ಇದ್ದಾರೆ. ನೀವು ಪ್ರೋಮೋ ನೋಡಿರಿ ಅಂತ ಅನ್ಕೊಂತೀನಿ. ಅದರಂತೆ ಗಿಲ್ಲಿ ತಾಯಿ ಸಹ ಬಂದಿದ್ದಾಳೆ. ಏನಮ್ಮ ತಲೆಗೆ ಡೈಗಿ ಹೊಡ್ಕೊಂಡು ಚಂದ ರೆಡಿಯಾಗಿ ಬರ್ಬೇಕಿಲ್ಲ ಅಂತೇಳಿ ಗಿಲ್ಲಿ ಕೇಳ್ತಾನೆ. ಆಗ ಅವ್ರ ತಾಯಿ, ಬಿಗ್ ಬಾಸ್ ಮನೆಯಲ್ಲಿದ್ದರೂ ಸಹ ನೀನೇ ಚಂದ ತಲೆಗಿಲೆ ಕರ್ಕೊಂಡು ಚಂದ ರೆಡಿಯಾಗಲ್ಲ, ಇನ್ನು ನಾನೇನು ಮಾಡಲಿ ರೆಡಿಯಾಗಿ ಅಂತೇಳಿ ಕೇಳೋ ಅರ್ಥ ಇದೆ ತಾಯಿಯಲ್ಲಿ. ನೀವು ನೋಡಿರ್ಬೋದು, ಮೊದಲು ಬಂದಿರುವಂಥ ಅಷ್ಟು ಫ್ಯಾಮಿಲಿಗಳಲ್ಲಿ ಸೀರಿಯಸ್ನ ಅಥವಾ ಅಥವಾ ಒಂದಿಷ್ಟು ಎಮೋಷನ್ ಇರ್ತಿತ್ತ. ಆದರೆ ಗಿಲ್ಲಿ ಫ್ಯಾಮಿಲಿಯಲ್ಲಿ ತಮಾಷೆನೇ ಇದೆ. ಬಂದವರು ಸಹ ಗಿಲ್ಲಿ ಸಹ ಅವ್ರ ಜೊತೆ ಸಹ ತಮಾಷೆಯಾಗೇ ಇರ್ತಿದ್ದಾನೆ. ಪ್ರೋಮೋ ನೋಡಿದರೆ ತುಂಬ ಖುಷಿ ಅನಿಸ್ತದ. ಬಹುಶಃ ಇನ್ನು ಕಾದು ನೋಡೋಣ. ಇವತ್ತು ಬಂದಿದ್ದಾರೆ ಅಂದರೆ ಇವತ್ತು ನಾಳೆ ಇರ್ತಾರೆ, ನಾಳೆ ಸಾಯಂಕಾಲ ತನಕ ಹೋಗಬಹುದು. ಕಾವ್ಯನಿಗೋಸ್ಕರ ಗಿಲ್ಲಿ ತನ್ನ ಲೆಟ್ರನ್ನು ಬಿಟ್ಕೊಟ್ಟಿದ್ದ, ಆ ಲೆಟ್ರನ್ನು ಸಹ ಕೊಡ್ತಾರೆ ಅಂತ ಅನಿಸ್ತದ. ಯಾಕಂದರೆ ನಿನ್ನೆ ಅಶ್ವಿನಿ ಅವರಿಗೂ ಸಹ ಕೊಟ್ಟಿದ್ದಾರೆ ಮಿಸ್ ಆಗಿರುವಂಥ ಲೆಟ್ರು. ನೋಡ್ಬೇಕಿನ್ನು ಗಿಲ್ಲಿ ಕಡೆಯಿಂದ ಇನ್ನೂ ಯಾರ್ಯಾರು ಬರ್ತಾರೆ. ಇನ್ನು ರಘು ಅವರದ್ದು ಫ್ಯಾಮಿಲಿಯಿಂದ ಬರೋರಿದ್ದಾರೆ, ಅದರಂತೆ ಸ್ಪಂದನ ಫ್ಯಾಮಿಲಿಯಿಂದ ಬರಬೇಕಿದೆ. ಇನ್ನು ಗಿಲ್ಲಿಯ ತಂದೆ ತಾಯಿ ಗಿಲ್ಲಿಯನ್ನು ಸ್ನಾನ ಮಾಡಿಸಿ ಒಳ್ಳೆ ಬಟ್ಟೆ ಹಾಕಿ ಮಹಾರಾಜನ್ ಥರ ರೆಡಿ ಮಾಡ್ಯಾರ ಪ್ರೀತಿಯಿಂದ ಪ್ರೋಮೋದಲ್ಲಿ ನೋಡಿ. ಇನ್ನೇನು ಕಾವ್ಯನ್ ಫ್ಯಾಮಿಲಿ ಇನ್ನೇನು ಬರಬಹುದು. ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿನ್ನರ್ ಈ ಸಲ ಕಪ್ ಗಿಲ್ಲಿದೆ ಬಿಡಿ.